ಇತ್ತೀಚೆಗೆ ವಾಟ್ಸಪ್ಗಳಲ್ಲಿ ಒಂದು ಮೆಸೇಜ್ ಹರಿದಾಡ್ತಾ ಇದೆ. ಅನಾಮಿಕ ನಂಬರ್ಗಳಿಂದ ಆ ಮೆಸೇಜ್ಗಳು ಬರ್ತಾ ಇದೆ. ಏನಂತಂದ್ರೆ, ಎ ಪಿ ಕೆ ಫೈಲ್ ಅಂತೇಳಿ ಒಂದು ಫೈಲ್ ಬರ್ತಾ ಇದೆ. ಆ ಫೈಲನ್ನು ನೀವೇನಾದರೂ ಓಪನ್ ಮಾಡಿದರೆ ನಿಮ್ಮ ಅಕೌಂಟ್ನಲ್ಲಿ ಇರ್ತಕ್ಕಂಥ ಹಣ ಎಲ್ಲ ಬೇರೆಯವರ ಕೈ ಸೇರ್ತಾ ಇದೆ. ಯಾಕಂತಂದ್ರೆ ಯಾರೇ ಕಳಿಸಲಿ, ಏನೇ ಮಾಡಲಿ, ಹೆಚ್ಚಾನೆಚ್ಚು ಇದು ಬರೋದು ಗ್ರೂಪ್ಗಳಿಂದ ಬರ್ತೈತಿ. ನಾವು ಗ್ರೂಪ್ ಮಾಡುವ ಮಾಡ್ಕೊಂಡು ವಾಟ್ಸಪ್ಗಳಲ್ಲಿ ಗ್ರೂಪ್ಗಳನ್ನು ಮಾಡಿರ್ತೀವಲ್ಲ, ಆ ಗ್ರೂಪ್ಗಳಲ್ಲಿ ಒಂದು ಅನಾಮಿಕ ನಂಬರ್, ಆ ನಂಬರೇ ನಮ್ಗೆ ಗೊತ್ತಿರಂಗಿಲ್ಲ. ಆದ್ರೆ ಇಂಥ ಗ್ರೂಪ್ ಅಂದ್ರೆ ನಮ್ಮ ಗ್ರೂಪ್ನಿಂದ ಬಂದಿದೆ ಅಂತ ತಿಳ್ಕೊಂಡು ನಾವೇನು ಮಾಡ್ತೀವಿ, ಅದನ್ನು ಓಪನ್ ಮಾಡ್ತೀವಿ. ಓಪನ್ ಮಾಡಿದ ಕೆಲವೇ ನಿಮಿಷಗಳಲ್ಲಿ, ಕೆಲವೇ ಸೆಕೆಂಡ್ಗಳಲ್ಲಿ ನಿಮ್ಮ ಅಕೌಂಟ್ನಲ್ಲಿ ಇರ್ತಕ್ಕಂಥ ಹಣ ಹೋಗಿಬಿಡ್ತೈತಿ. ಇದು ಯಾರಿಗೂ ಅಂತೂ ಗೊತ್ತಾಗದಿಂದ ಆಗ್- ಆಗದೇ ಆಕ್ಕೈತಿ. ಯಾರೋ ಬೇಕಂತ ಮಾಡ್ತಾ ಇರಂಗಿಲ್ಲ. ಹಿಂಗೆ ಆದಾಗ ತಾವೇನು ಮಾಡ್ಬೇಕಂದ್ರೆ, ಆ ಯಾವ ನಂಬರಿಂದ ಏನೈತಿ ನಿಮ್ಗೆ ಇದು ವಾಟ್ಸಪ್ ಬಂದಿತ್ತು ಅನ್ನೋಂಥದ್ದನ್ನು ಕರೆಕ್ಟಾಗಿ ಏನೈತಿ ಬರೆದು ಇಮಿಡಿಯೇಟ್ಲಿ ನೀವು ಸೈಬರ್ ಕ್ರೈಮ್ ಈಗ ಇದು ಇದಕ್ಕೆ ಕಂಪ್ಲೇಂಟ್ ಮಾಡಬೇಕು. ಅಂದ್ರೆ ಸೈ ಸೈಬರ್ ಕ್ರೈಮ್ ಪೊಲೀಸರಿಗೆ ನೀವು ಅಂತ ಕಂಪ್ಲೇಂಟ್ ಮಾಡಿದ್ರೆ ನಿಮ್ಮ ಹಣ ಮರಳಿ ಬಂದರೂ ಬರಬಹುದು. ಮತ್ತು ಈ ಸೈಬ್ ಸೈಬರ್ ಕ್ರೈಮ್ ನಂಬರ್ ಏನು ಅಂತಂದ್ರೆ one nine three zero one nine three ಜೀರೋಕ್ಕೆ ನೀವು ಕಾಲ್ ಮಾಡಿದರೆ ಇಮಿಡಿಯೇಟ್ಲಿ ಈ ಸೈಬರ್ ಕ್ರೈಮ್ ಪೊಲೀಸ್ನವರು ನಿಮ್ಮ ಕಂಪ್ಲೇಂಟನ್ನು, ನಿಮ್ಮ ದೂರ ನಿಂತು ಕಂಪ್ಲೇಂಟನ್ನು ಅವ್ರು ತಗೋತಾರೆ. ಅವಾಗ ನೀವು ಏನೈತಿ ಅವ್ರಿಗೆ ಹೇಳಬೇಕು, ಇಂಥ ನಂಬರ್ದಿಂದ ಹಿಂಗಾಗಿತ್ತು ಅಂತ ಹೇಳಿದರೆ ನಿಮ್ಮ ಹಣ ವಾಪಸ್ ಸಿಕ್ಕರೂ ಸಿಗಬಹುದು. ಅದಕ್ಕೆ ಈ ಮೆಸೇಜು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತೈತಿ. ಪ್ರತಿಯೊಬ್ಬರು ಏನೈತಿ ಈ ಮೆಸೇಜನ್ನು ಏನೈತಿ ಶೇರ್ ಮಾಡಿರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಇದು ಬಹಳ ಪ್ರಮುಖವಾದ ಮೆಸೇಜ್ ಆಗಿರುವುದರಿಂದ ಪ್ರತಿಯೊಬ್ಬರು ತಮ್ಮ ಸ್ನೇಹಿತರಿಗೆ ಮತ್ತು ಬಂಧು ಬಳಗದವರಿಗೆ ಕಳಿಸಿ, ಈ ಸಮಸ್ಯೆಯಿಂದ ಅವರಿಗೆ ಪರಿಹಾರ ಸಿಗಬಹುದು. Thank you, ಎಲ್ಲರಿಗೂ ಧನ್ಯವಾದಗಳು.